Rajinikanth ಕೆಂಡಮಂಡಲರಾಗಿದ್ದೇಕೆ? ಪೊಲಿಟಿಕಲ್ ಪ್ರಶ್ನೆಗೆ ಸಿಡಿಮಿಡಿಗೊಂಡ ಸೂಪರ್ ಸ್ಟಾರ್. ಪ್ಲೀಸ್ ಪ್ಲೀಸ್, ರಾಜಕೀಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳಬೇಡಿ, ಈ ಬಗ್ಗೆ ನಾನು ಪ್ರತಿಕ್ರಿಯೆ ನೀಡಲಾರೆ ಎಂದು ಸೂಪರ್ ಸ್ಟಾರ್ Rajinikanth ಹೇಳಿದ್ದಾರೆ. Tamil Nadu ಇನಲ್ಲಿ ಮಹಿಳೆಯರ ಸುರಕ್ಷತೆ ಕುರಿತ ಪ್ರಶ್ನೆಗಳಿಗೆ ಉತ್ತರಿಸಲು ಸೂಪರ್ ಸ್ಟಾರ್ Rajinikanth ನಿರಾಕರಿಸಿದ್ದಾರೆ. ಜನವರಿ 7ರಂದು ಅವರು ಕೂಲಿ ಚಿತ್ರೀಕರಣಕ್ಕಾಗಿ ಥಾಯ್ಲೆಂಡ್ಗೆ ತೆರಳುವ ಮುನ್ನ Chennai ವಿಮಾನ ನಿಲ್ದಾಣದಲ್ಲಿ ಅವರು ಪ್ರತಿಕ್ರಿಯೆ ನೀಡಲಿಲ್ಲ. Chennai ನ ಅಣ್ಣಾ ವಿಶ್ವವಿದ್ಯಾನಿಲಯದಲ್ಲಿ 19 ವರ್ಷದ ವಿದ್ಯಾರ್ಥಿನಿಯೊಬ್ಬಳು ಲೈಂಗಿಕ ದೌರ್ಜನ್ಯಕ್ಕೊಳಗಾದ ನಂತರ Tamil Nadu ಇನಲ್ಲಿ ಆಕ್ರೋಶದ ನಡುವೆಯೇ ಸೂಪರ್ ಸ್ಟಾರ್ Rajinikanth Tamil Nadu ಇನಲ್ಲಿ ಮಹಿಳೆಯರ ಸುರಕ್ಷತೆಯ ಬಗ್ಗೆ ಪ್ರಶ್ನೆಗಳನ್ನು ಬದಿಗಿಟ್ಟಿದ್ದಾರೆ. Rajinikanth ಅವರು ತಮ್ಮ ಮುಂಬರುವ ಚಿತ್ರ ಕೂಲಿ ಚಿತ್ರೀಕರಣಕ್ಕಾಗಿ ಥಾಯ್ಲೆಂಡ್ಗೆ ತೆರಳುತ್ತಿದ್ದಂತೆ Chennai ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮದವರಿಂದ ಪ್ರಶ್ನೆಗಳನ್ನ ಎದುರಿಸಿದರು. ಈ ವೇಳೆ ರಾಜಕೀಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಬೇಡಿ ಎಂದು ಖಾರವಾಗಿಯೇ ಹೇಳಿದರು. Rajinikanth ಅವರು ತಮ್ಮ ಮುಂಬರುವ ಚಿತ್ರ ಕೂಲಿ ಕುರಿತು ನವೀಕರಣವನ್ನು ಹಂಚಿಕೊಂಡಿದ್ದಾರೆ. 70ರಷ್ಟು ಚಿತ್ರೀಕರಣ ಮುಗಿದಿದ್ದು, ಚಿತ್ರದ ಮುಂದಿನ ಶೆಡ್ಯೂಲ್ ಜನವರಿ 13ರಿಂದ ಜನವರಿ 28ರವರೆಗೆ ನಡೆಯಲಿದೆ ಎಂದರು. Rajinikanth ಸದ್ಯ ನಿರ್ದೇಶಕ Lokesh Kanagaraj ಅವರ ಕೂಲಿ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ. Sun Pictures ನಿರ್ಮಿಸಿರುವ ಕೂಲಿಯಲ್ಲಿ Nagaarjuna, Upendra, ಸೌಬಿನ್ ಶಾಹೀರ್, ಸತ್ಯರಾಜ್ ಮತ್ತು Shruti Haasan ಸೇರಿದಂತೆ ಅನೇಕ ತಾರಾಗಣವಿದೆ. ಚಿತ್ರವು 2025ರಲ್ಲಿ ಥಿಯೇಟರ್ನಲ್ಲಿ ಅದ್ದೂರಿಯಾಗಿ ಬಿಡುಗಡೆಯಾಗುವ ನಿರೀಕ್ಷೆ ಇದೆ.